ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯ ನಗರಸಭೆ ಕಚೇರಿಯ ಹಿಂಭಾಗದಲ್ಲಿರುವ ಗುರುಸ್ಪರ್ಶ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವಿಶೇಷ ಚಿಕಿತ್ಸಾ ಸೌಲಭ್ಯಗಳು ದೊರೆಯಲಿದೆ. ಮಕ್ಕಳ ತಜ್ಞರಾದ ಡಾಕ್ಟರ್ ಕಲ್ಯಾಣ್ ಎಸ್ ಜಿ ವಾರದ ಏಳು ದಿನಗಳಲ್ಲಿ ಮಕ್ಕಳ ತುರ್ತು ಚಿಕಿತ್ಸೆ ಜೊತೆಗೆ ಪ್ರತಿದಿನ ಏಳರಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆಯವರೆಗೂ ಕಾರ್ಯನಿರ್ವಹಿಸಲಿದ್ದಾರೆ. ನವಜಾತ ಶಿಶು ಆರೈಕೆ, ರೋಗ ನಿರೋಧಕ ಲಸಿಕೆಗಳು, ಒಳರೋಗಿ ಮತ್ತು ಹೊರರೋಗಿ ಸೇವೆಗಳ ಜೊತೆಗೆ ಫೋಟೋಥೆರಪಿ ಮತ್ತು ನೆಬುಲೈಸೇಷನ್ ಸೇವೆಗಳು ಇವರಿಂದ ದೊರೆಯಲಿದೆ. ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಯಶಸ್ವಿನಿ ಜೀರವರು ವಾರದ ಏಳು ದಿನಗಳಲ್ಲಿ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆ, ಸಂಜೆ ಆರರಿಂದ ಒಂಬತ್ತು ಗಂಟೆಯವರೆಗೂ ಕಾರ್ಯನಿರ್ವಹಿಸಲಿದ್ದು, ಬಂಜೆತನ ನಿವಾರಣೆ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸ್ಪೆಷಾಲಿಟಿ ತಜ್ಞರಾಗಿದ್ದು, ಇದರ ಜೊತೆಗೆ ಆಂಟಿನೇಟಲ್ ಕೇರ್, ನಾರ್ಮಲ್ ಡೆಲಿವರಿ ಮತ್ತು caesarean section, high risk pregnancy services, family planning service ಸೇವೆಗಳ ಜೊತೆಗೆ ಗೈನಕಾಲಜಿಗೆ ಸಂಬಂಧಿಸಿದಂತೆ ಅಡೋ adolescent problem, P C O D problem, ಗರ್ಭಶಸ್ತ್ರ ಚಿಕಿತ್ಸೆ, ಕ್ಯಾನ್ಸರ್ ಸ್ಕ್ರೀನಿಂಗ್, ಲ್ಯಾಪ್ರೋಸ್ಕೋಪಿ ಸರ್ಜರಿ ಸೌಲಭ್ಯ ಇವರಿಂದ ದೊರೆಯಲಿದೆ. ಆಸ್ಪತ್ರೆಯಲ್ಲಿ ಔಷಧಿ ಅಂಗಡಿಯ ಸೌಲಭ್ಯ, ಒಳರೋಗಿಗಳ ಸಾಮಾನ್ಯ ಮತ್ತು ವಿಶೇಷ ಕೊಠಡಿಗಳ ಜೊತೆಗೆ ಆಕ್ಸಿಜನ್ ಸೌಲಭ್ಯದ ಕೊಠಡಿ ಸಹ ದೊರೆಯುತ್ತಿದೆ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಏಳು ಆರು ಏಳು ಆರು ಒಂಬತ್ತು ಎಂಟು ಐದು ನಾಲ್ಕು ಸೊನ್ನೆ ಒಂದಕ್ಕೆ ಸಂಪರ್ಕಿಸುವುದು.
ಎಲ್ಲರಿಗೂ ನಮಸ್ಕಾರ. ನಿನ್ನೆ ನಮ್ಮ ಚಿಂತಾಮಣಿ ಸಬ್ ಡಿವಿಷನ್ ಬಟ್ಲಹಳ್ಳಿ ಪೊಲೀಸ್ ಲಿಮಿಟ್ಸ್ ನಾರ್ಮಾಕಲಹಳ್ಳಿ ಫಾರೆಸ್ಟ್ ಹತ್ರ ಒಂದು ನಮಗೆ ಡೆಡ್ ಬಾಡಿ ಸಿಕ್ಕಿದೆ. ಆ ಡೆಡ್ ಬಾಡಿ ಒಬ್ಬರು ಲೇಡಿದು ಇದೆ. Around twenty five to thirty years age ಇದೆ. ನಾವು ಅಲ್ಲಿ ನಮ್ಮ scene of crime officers, forensic team ಎಲ್ಲರೂ ಕರ್ಕೊಂಡು ಹೋಗಿದ್ದೀವಿ. ಸೀನಿಯರ್ ಆಫೀಸರ್ಸ್ ವಿಸಿಟ್ ಮಾಡಿದ್ದಾರೆ. ಸೊ ನಮ್ಮ ಈಗ ನಮ್ಮ ಮಾಹಿತಿ ಪ್ರಕಾರ prima facie twenty five to thirty years ಒಬ್ಬರು ಲೇಡಿದು ಬಾಡಿ ಇದೆ. ಅದು around twenty five to thirty days ಆಗಿದೆ, ಡಿಕೇ ಆಗಿದೆ ಬಾಡಿ ಫುಲ್. ಸ್ವಲ್ಪ ಬ್ಲ್ಯಾಕ್ ಮಾರ್ಕ್ಸ್ ವಗೇರ ಇತ್ತು ಬಾಡಿ ಮೇಲೆ. ಸೊ ಸ್ಟಾರ್ಟಿಂಗ್ ಅಲ್ಲಿ ಈ ತರ ಏನು ಡೌಟ್ ಬಂತು ಕಿ ಏನು ಬರ್ನಿಂಗ್ ವಗೇರ ಆಗಿದೆ. ಬಟ್ ನಮ್ಮ ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಮತ್ತೆ ಫಾರೆನ್ಸಿಕ್ ಎಕ್ಸ್ಪರ್ಟ್ಸ್ಗೆ ನಾವು ಅಲ್ಲಿ ಕರ್ಕೊಂಡು ಹೋಗಿದ್ದೀವಿ. ಆಮೇಲೆ ನಮಗೆ ಸ್ವಲ್ಪ ಕ್ಲಾರಿಟಿ ಸಿಕ್ಕಿದೆ ಕೆ ಅದು ಎಲ್ಲ ಬಾಡಿ ಡಿಕಂಪೋಸ್ ಆಗಿ ಬಾಡಿದು ಫ್ಲೂಯಿಡ್ಸ್ ಏನಿದೆ ಆ ಕಾರಣ ಬಗ್ಗೆ, ಮತ್ತೆ ಜೊತೆಗೆ ಸಿನ್ಸ್ ಸನ್ಲೈಟ್ ವಗೇರ ಜಾಸ್ತಿ, ಈಗ ಬಿಸಿಲು ಜಾಸ್ತಿ ಆಗಿದೆ, ಅದು ಎಲ್ಲ ರಿಯಾಕ್ಷನ್ ಆಗಿ ಈ ತರ ಸ್ವಲ್ಪ ಕಲರ್ ಬ್ಲ್ಯಾಕ್ ಆಗಿದೆ ಅಕ್ಕಪಕ್ಕ. ಬಟ್ ಬರ್ನಿಂಗ್ದು ಯಾವುದು ಎವಿಡೆನ್ಸ್ ಸಿಕ್ಕಿಲ್ಲ, because forensic experts ಹತ್ರ ಎಲ್ಲ ಬರ್ನಿಂಗ್ ವಗೇರ ಆಗುತ್ತೆ. ಸೊ ಎಕ್ಸಾಕ್ಟ್ ಇದು ಬರ್ನಿಂಗ್ ಕಾರಣ ಬಗ್ಗೆ ಸೂಟ್ ವಗೇರ ಸಿಗುತ್ತೆ, ಕಾರ್ಬನ್ ವಗೇರ ಸಿಗುತ್ತೆ, ಅದು ಏನೂ ಸಿಗಲ್ಲ. ಸೊ ಬರ್ನಿಂಗ್ ಆಗಿಲ್ಲ ಬಾಡಿದು. ಮತ್ತೆ ಅಕ್ಕಪಕ್ಕ ನಮಗೆ around one hundred ten rupees cash, ಒಂದು ಚಿಕ್ಕದು ಪ್ಯಾಕೆಟ್ ಸಿಕ್ಕಿದೆ. ಸ್- ಆ, ಮತ್ತೆ ಕೈಯಲ್ಲಿ ಬ್ಯಾಂಗಲ್ಸ್ ವಗೇರ ಇತ್ತು, ಅದು ಎಲ್ಲ ಇಂಟ್ಯಾಕ್ಟ್ ಇದೆ. ಸೊ ನಾವು ಈಗ ಯು ಡಿ ಆರ್ ಆಗಿ ಅದನ್ನು ರಿಜಿಸ್ಟರ್ ಮಾಡಿದ್ದೀವಿ. ಅನುಮಾನಾಸ್ಪದ ಇದೆ, ಅನುಮಾನ ಇದೆ, ಆ ಥರ ನಾವು ರಿಜಿಸ್ಟರ್ ಮಾಡಿದ್ದೀವಿ ಒನ್ ಸೆವೆಂಟಿ ಫೋರ್ ಸಿ ಅಲ್ಲಿ. ಫಸ್ಟ್ ನಾವು ಬಾಡಿಗೆ ಐಡೆಂಟಿಫೈ ಮಾಡ್ತೀವಿ. ಎಲ್ಲ ಆಲ್ರೆಡಿ ನಾವು ನಮ್ಮ ಮಿಸ್ಸಿಂಗ್ ಕೇಸಸ್ ಏನಿದೆಯಾ ನಮ್ಮ ಡಿಸ್ಟಿಕ್ ಅಲ್ಲಿ, ನಮ್ಮ ಬಾರ್ಡರ್ ಡಿಸ್ಟಿಕ್ಸ್ ಅಲ್ಲಿ, ಕೋಲಾರಲ್ಲಿ, ಮತ್ತೆ ಸಿನ್ಸ್ ಆಂಧ್ರ ಜೊತೆಗೆ ಬಾರ್ಡರ್ ಇದೆ, ಸೊ ಆಂಧ್ರ ಬಾರ್ಡರಿಂಗ್ ಡಿಸ್ಟಿಕ್ಸ್ ಅಲ್ಲಿ ಏನ್ ಪೆಂಡಿಂಗ್ ಕೇಸಸ್ ಇದೆ ಅದು ನಾವು ಆಲ್ರೆಡಿ ಸರ್ಚ್ ಮಾಡ್ತಾ ಇದ್ದೀವಿ. ಸೊ ಬೇಗ ಅದನ್ನು ಐಡೆಂಟಿಫೈ ಮಾಡಿ ಬೈ ಚಾನ್ಸ್ ಏನಾದರೂ ಅಹಿತಕರ ಘಟನಾ ಈ ತರ ಆಗಿದೆ ಲೇಡಿ ಜೊತೆಗೆ, ಅದನ್ನು ಡೆಫಿನೆಟ್ಲಿ ಐಡೆಂಟಿಫೈ ಮಾಡಿಕೊಂಡು ಕ್ರಮ ತಗೊಳ್ತೀವಿ. ಆ ಜಾಗ ಅಲ್ಲಿ ನಮ್ಗೆ ಬ್ಲಡ್ ಇಂಜುರೀಸ್ ಸಿಗಲ್ಲ, ಬಾಡಿ ಮೇಲೆ ಏನು ಈ ತರ ಎಕ್ಸ್ಟರ್ನಲ್ ಇಂಜುರೀಸ್ ಇಲ್ಲ, ಆ, ಏನು ಕಟ್ ವಗೇರ ಮಾಡಿಲ್ಲ ಶಾರ್ಪ್ ವೆಪನ್ಸ್ ಇಂದ, ಬಾಡಿ ಮೇಲೆ ಯಾವುದು ಈ ತರದ್ದು ಇಂಜುರೀಸ್ ಇಲ್ಲ ಆ, ನಮ್ಮ ಇನ್ವೆಸ್ಟಿಗೇಷನ್ ಪ್ರಕಾರ. ಬಟ್ ಪೋಸ್ಟ್ ಮಾರ್ಟಮ್ ಕೂಡ ಆಗ್ತಾ ಇದೆ. ಪೋಸ್ಟ್ ಮಾರ್ಟಮ್ ಅಲ್ಲಿ ಕಾಸ್ ಆಫ್ ಡೆತ್ ಏನ್ ಸಿಗುತ್ತೆ ಅದು ಕೂಡ ನೋಡಬೇಕು, because already ತುಂಬಾ ಡಿಕೆ ಆಗಿದೆ body. So cause of death ಏನ್ ಸಿಗುತ್ತೆ ಅದು ನಾವು ಪರಿಶೀಲನೆ ಮಾಡ್ತೀವಿ. ಆಮೇಲೆ ಮುಂದೆ ಏನ್ ಕ್ರಮ ಅವಶ್ಯಕತೆ ಇದೆ ಅದು ತಗೊಳ್ತೀವಿ.